ಹಾಯ್, ಹಲೋ, ನಮಸ್ಕಾರ, ಸಿಹಿ ಮನೆಗೆ ಸ್ವಾಗತ. ಗುರುವಾರದ vlog ಸಂಜೆಯಿಂದ ಮಾಡ್ತಾಯಿದ್ದೀನಿ. ತಲೆಗೆ ಎಣ್ಣೆ ಹಚ್ಕೊತೀನಲ್ಲ, ಅದು ಯಾವ ಥರ ಪ್ರಿಪೇರ್ ಮಾಡಿ ಹಚ್ಕೊತೀನಿ ಅಂತ ಅದು ವೀಡಿಯೋ ಮಾಡಾಕ್ತಾಯಿದ್ದೀನಿ. ಬನ್ನಿ, ಇದಕ್ಕೆ ಏನೇನು ಬೇಕು ಅಂತ ತೋರಿಸ್ತೀನಿ. ಫಸ್ಟು ಪ್ಯಾರಾಶೂಟ್ ಕೊಬ್ಬರಿ ಎಣ್ಣೆ ತಗೊಂಡಿದ್ದೀನಿ, ಅರ್ಧ ಲೀಟ್ರು. ಸ್ವಲ್ಪ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಮೆಂತೆ, ಕರ್ಬೇವಿನ ಸೊಪ್ಪು, ಗರಿಕೆ ಹುಲ್ಲು. ಇದು ಮಾಡೋ ವಿಧಾನ ತೋರಿಸ್ತೀನಿ ಬನ್ನಿ. ಸಣ್ಣೂರಿಗೆ ಇಟ್ಕೋಬೇಕು, ದೊಡ್ಡೋರಿಗೆ ಇಟ್ಕೋಬಾರ್ದು. ಗ್ಯಾಸ್ ಕಚ್ಚಿ ತಳ ಗಟ್ಟಿ ಇರೋವಂಥ ಪಾತ್ರೆ ಇಡಿ. ಫಸ್ಟು ಪಾತ್ರೆ ಇಡಿ, ಪಾತ್ರೆ ಸಣ್ಣ ಊರಿಗೆ ಇಡಿ ಫಸ್ಟು. ನೀ ಇದು ಸ್ಲಿಮ್ಮಲ್ಲಿ. ಈಗ ಪ್ಯಾರಾಶೂಟ್ ಕೊಬ್ಬರಿ ಎಣ್ಣೆ ಇದಕ್ಕೆಲ್ಲ ಹಾಕ್ತಿದ್ದೀನಿ ನೋಡಿ. ಇನ್ನೂ ಎಕ್ಸ್ಟ್ರಾ ಉಳಿದಿತ್ತು ಇನ್ನೊಂದು ಪ್ಯಾಕೆಟಲ್ಲಿ, ಅದನ್ನು ಹಾಕಿದ್ದೀನಿ. ಗರಿಕೆ ಹುಲ್ಲಿತ್ತು ನೋಡಿ, ಇದನ್ನು ಇದಕ್ಕೆ ಹಾಕ್ತಾ ಇದ್ದೀನಿ. ಗರಿಕೆ ಹುಲ್ಲು, ಕರ್ಬೇವಿನ ಸೊಪ್ಪು, ಮೆಂತೆ ತುಂಬ ಒಳ್ಳೆಯದು, ಈರುಳ್ಳಿ ಈರುಳ್ಳಿನೂ ಹಾಕ್ತಾಯಿದ್ದೀನಿ. ಇಷ್ಟು ಹಾಕಿ ಸಣ್ಣ ಉರಿಲೇ ಇಡಿ. ಇದೊಂಚೂರು ಎಲ್ಲ ಸಣ್ಣ ಉರಿಲಿಟ್ಟು ಒಂಚೂರು ಮಳ್ಳಬೇಕು. ಮಳ್ಳದ್ಮೇಲೆ ಆಫ್ ಮಾಡಿಬಿಡಿ. ಮಳ್ಳದ್ಮೇಲೆ ಒಂದು ಸ್ವಲ್ಪ ಆಫ್ ಮಾಡಿದ್ಮೇಲೆ ಅದೇ ಎಲ್ಲ ಬೆಂದಂಗೆ ಆಗಿರುತ್ತೆ. ಬೆಂದಮೇಲೆ ಇದನ್ನು ಬಾ ಶೋಧಿಸ್ಕೋಬೇಕು. ಅಂದರೆ ನಾವೀಗ ಏನೇನು ಹಾಕಿದ್ದೀವಿ ಎಣ್ಣೆನೂ ಮತ್ತು ಇದು ಸಪ್ರೇಟ್ ಮಾಡಿ ಶೋಧಿಸ್ಕೊಂಡು ಒಂದು ಗ್ಲಾಸಿನ ಪಾತ್ರೆಗೆ ಇಟ್ಕೋಬೇಕು. ಇಟ್ಕೊಂಡಾದ್ಮೇಲೆ ನಾವು ಡೈಲಿ ಎಣ್ಣೆ ಹಚ್ಬೇಕಾದ್ರೆ ಅಂದರೆ ನಾವು ಎಷ್ಟು ಅಂತೀವಿ ಎಣ್ಣೆ ನಮಗೆ ಎಷ್ಟು ಬೇಕು ಅಂತ ಗೊತ್ತಾಗುತ್ತೆ. ಆ ಎಣ್ಣೆನ ಡೈಲಿ ಬಿಸಿ ಮಾಡಿ ಬಿಸಿ ಮಾಡಿ ತಲೆಗೆ ಬಗೆ ಮಾಡಿ ಬಗೆ ಮಾಡಿ ಹಚ್ಕೋಬೇಕು. ಚೆನ್ನಾಗಿ ಕೂದಲು ಸ್ಟ್ರಾಂಗಾಗಿ ಬರುತ್ತೆ. ಅಂದರೆ ಸ್ಟ್ರಾಂಗಾಗಿ ಬರುತ್ತೆ. ಒಂದು ತಿಂಗಳು ಎರಡು ತಿಂಗಳು ಮಾಡಿದ್ರೆ ಬರೋಲ್ಲ, ಒಂದು ಆರು ತಿಂಗಳು ಒಂದು ವರ್ಷ ಈ ಥರ ಪ್ರಯತ್ನ ಮಾಡಿ ನಿಮ್ಮ ಹೇರ್ ನಿಮಗೆ ಗೊತ್ತಾಗುತ್ತೆ ಎಷ್ಟು ಸ್ಟ್ರಾಂಗ್ ಆಯಿತು ಅಂತ. ಇದೆ. ಇವಾಗ ಆಫ್ ಮಾಡಿಬಿಡಿ, ಇಮ್ಮಿಡಿಯೇಟ್ಲಿ ಆಫ್ ಮಾಡಿಬಿಡಿ. ಈ ನಾವು ಎಣ್ಣೆ ಕಾದಿತ್ತಲ್ಲ, ಇದರಲ್ಲೆಲ್ಲ ಬೇಯುತ್ತೆ. ಇದು ಫುಲ್ಲು ತಣ್ಣಗಾಗಬೇಕು, ಅಲ್ಲಿವರೆಗೂ ಏನು ಮಾಡೋಕ್ಕೆ ಹೋಗ್ಬೇಡಿ. ಫುಲ್ ತಣ್ಣಗಾದ್ಮೇಲೆ ಶೋಧಿಸ್ಕೊಳ್ಳೋಣ. ಅವಾಗ ಯಾವ ಕಲರ್ ಬಂದೈತೆ ಅಂತ ತೋರಿಸ್ತೀನಿ ನಿಮಗೆ. ನೋಡಿ ಎಷ್ಟು ಚೆನ್ನಾಗಿ ಅದರ ಸ್ಮೆಲ್ ಅದು ಬಿಟ್ಕೊತಿರುತ್ತೆ, ಎಷ್ಟು ಗಮ್ ಅಂತ ಇರುತ್ತೆ ಗೊತ್ತಾ. ಈರುಳ್ಳಿ ಸ್ಮೆಲ್ ಇರುತ್ತಲ್ಲ, ಅಂದರೆ ಆನಿಯನ್ ಸ್ಮೆಲ್ ಇರುತ್ತಲ್ಲ, ನಾವು ಎಲ್ಲೂ ಎಣ್ಣೆ ಹಚ್ಕೊಂಡು ಆಚೆ ಎಲ್ಲೂ ಹೋಗೋಕ್ಕಲ್ಲ, ಅದೇ ಸ್ಮೆಲ್ ಇರುತ್ತೆ ತಲೆಯಲ್ಲಿ ಹಚ್ಕೊಂಡು. ಅಂದರೆ ಒಂದೆರಡು ಅವರ್ ಬಿಟ್ಟು ಸ್ನಾನ ಮಾಡ್ಬೋದು. ಎಲ್ಲಾರು ಹೋಗ್ತೀವಿ ಅಂದರೆ, ಇಲ್ಲ ಹೋಗಲ್ಲ ಮನೇಲೇ ಇರ್ತೀವಿ ಅಂತ ಅಂದರೆ ಪರವಾಗಿಲ್ಲ, ಬಿಟ್ಕೋಬೋದು. ನನ್ನ ಮಗಳು ಕಾಟ. ಯಾರಿದು? ಅಭಿ. ಅಭಿ ಏನಾರು ಹೇಳು ಅಭಿ, ಮಿಳ್ಳ ತೋರ್ಸಿದ್ರೆ ಏನು ಇಲ್ವಂತೆ. ಸರಿ ಬಿಡು. ನಾನು ಮೆಂತೆ ಹಾಕೋದ್ರಿಂದ ತಲೆ ತುಂಬ ತಂಪಾಗಿ ಬರುತ್ತೆ. ಅಂದರೆ ತಲೆನೋವು, ನಾವು ಮೊಬೈಲ್ ನೋಡಿ ತುಂಬ ತಲೆನೋವು ಬಂದಿರುತ್ತೆ ನೋಡ, ಮೆಂತೆ ಹಾಕಿದ್ರೆ ಆ ತಂಪು ಕೊಡುತ್ತೆ. ಈರುಳ್ಳಿನೂ ಅಷ್ಟೇ, ಕೂದಲು ಸ್ಟ್ರಾಂಗ್ ಆಗೋಕ್ಕೆ ಮತ್ತು ಅಗ್ರು ಇದ್ದರೆ ಅಗ್ರು ಹೋಗುತ್ತೆ. ಆಮೇಲೆ ಕರ್ಬೇವಿನ ಸೊಪ್ಪು ನಿಮಗೆ ಗೊತ್ತು ಯಾವ ಥರ ಕೆಲಸ ಮಾಡುತ್ತೆ ಏರಿಗೆ ಅಂತ. ಏರಿಗೆ ತುಂಬ ಒಳ್ಳೆಯದು ಕರ್ಬೇವಿನ ಸೊಪ್ಪು. ಆಮೇಲೆ ಗರಿಕೆ, ಗರಿಕೆ ಯಾವುದೇ ಕೀಟನಾಶಕ ಹೊಡೆದ್ರೂ ಅದು ಸಾಯಲ್ಲ, ಹಂಗೆ ಕೂದಲು ಅಷ್ಟೇ ಸ್ಟ್ರಾಂಗ್ ಆಗಿರುತ್ತೆ. ಅದಕ್ಕೆ ಗರಿಕೆ ಉಪಯೋಗಿಸ್ತಾ ಇದ್ದೀವಿ ನಾವು. ನಾಲ್ಕು ನೀಟಾಗಿ ಮಿಕ್ಸ್ ಮಾಡಿ. ಆಮೇಲೆ ಮತ್ತೆ ಏನು ಗೊತ್ತಾ, ಪ್ಯಾರಾಶೂಟ್ ಕೊಬ್ಬರಿ ಎಣ್ಣೆನ ಯೂಸ್ ಮಾಡಿ, ತುಂಬ ಒಳ್ಳೆಯದು ಪ್ಯಾರಾಶೂಟ್ ಕೊಬ್ಬರಿ ಎಣ್ಣೆ. ನಾನು ಯೂಸ್ ಮಾಡ್ತಿರ್ತೀನಿ ಪ್ಯಾರಾಶೂಟ್ ಕೊಬ್ಬರಿ ಎಣ್ಣೆ, ನೀವು ಯೂಸ್ ಮಾಡಿ. ಇಲ್ಲ ಅಂದು ಅಂದರೆ ಏರು ಚೆನ್ನಾಗಿ ಸ್ಟ್ರಾಂಗಾಗಿ ಬೇಕು ಅಂದ್ರೆ ಪ್ಯಾರಾಶೂಟ್ ಕೊಬ್ಬರಿ ಎಣ್ಣೆನೇ ಬಳಸಬೇಕು. ತುಂಬ ಏರಿಗೆ ತುಂಬ ಇದಾಗುತ್ತೆ. ಇಲ್ಲ ಅಂದರೆ ನೀವು ಗಾಣದಲ್ಲಿ ತಗೊಬರೋದಾದರೆ ಕೊಬ್ಬರಿ ಎಣ್ಣೆ, ಕೊಬ್ಬರಿ ಹಾಕ್ಬಿಟ್ಟು ಎಣ್ಣೆ ತರಿಸೋದು ಅದು ಇನ್ನೂ ಒಳ್ಳೆಯದು, ಅದು ಇನ್ನೂ ಒಳ್ಳೆಯದು. ಅದು ಆ ಥರನಾದರೂ ತರಿಸ್ಕೋಬೋದು. ಆ ಥರ ನಮ್ಮ ಅಮ್ಮ ಮನೇಲಿ ಮಾಡ್ತಿದ್ರು. ಈಗ ಆ ಥರ ಕೊಬ್ಬರಿ ಎಲ್ಲ ಹಾಕಿ ಎಣ್ಣೆ ಎಲ್ಲ ತಗೊಂಬರಲ್ಲ, ಗಾಣದಲ್ಲಿ ಮಾಡಿಸ್ಕೊಂಡು. ಈಗ ನಾವು ಪ್ಯಾರಾಶೂಟ್ ಕೊಬ್ಬರಿ ಎಣ್ಣೆನೇ ಬಳಸ್ತೀವಿ. ನೀವು ಮನೇಲಿ ಆ ಥರ ಬಳಸಿ, ಇಷ್ಟ ಆಗುತ್ತೆ. ಆಮೇಲೆ ಲಾಸ್ಟಿಗೆ ಎಣ್ಣೆ ಯಾವ ಥರ ಬಂದಿದೆ ಅಂತ ಶೋಧಿಸ್ಬಿಟ್ಟು ತೋರಿಸ್ತೀನಿ ನೋಡಿ. ಈ ಥರ ಫುಲ್ ತಣ್ಣಗಾಗಿತ್ತು, ಇದನ್ನು ಶೋಧಿಸ್ಬೇಕು. ಎಲ್ಲ ಬೆಂದು ಕೆಳಗಡೆ ಐತೆ, ಎಣ್ಣೆ ಮಾತ್ರ ಮೇಲ್ಗಡೆ ಇದೆ, ಕಾಣಿಸ್ತಿದ್ಯಾ? ಒಂದು ನಿಮಿಷ, ಒಂದು ಲೈಟ್ ಹಾಕ್ತೀನಿ. ಹಾಂ ನೋಡಿ, ಇವಾಗ ಚೆನ್ನಾಗಿ ಈಗೆಲ್ಲ ಫುಲ್ ಆರಿದೆ. ಇದನ್ನು ಬಾ ಬಾಕ್ಸಿಗೆ ಹಾಕೋಬೇಕು. ಡೈಲಿ ಹಚ್ಕೋಬೇಕಾದ್ರೆ ಬಿಸಿ ಮಾಡಿ ಹಚ್ಕೊಳ್ಳಿ, ಚೆನ್ನಾಗೇ ಬಗೆ ಮಾಡಿ. ಕೂದಲು ಸ್ಟ್ರಾಂಗಾಗಿ ಉದ್ದಾಗಿ ಹೆಲ್ದಿಯಾಗಿರುತ್ತೆ. ಈ ವಿಡಿಯೋ ಏನಾದ್ರು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ನೀವು ಸಪೋರ್ಟ್ ಮಾಡಿ.